ತಾಳಿಕೋಟೆ ಹರ್ನಾಳ ಗ್ರಾಮದ ವಿದ್ಯಾರ್ಥಿಗಳ ಬಸ್ ನಿಲುಗಡೆಗೆ ತೊಂದರೆಗೆ ಗ್ರಾಮ ಪಂಚಾಯಿತಿ ಅಧಿಕಾರಿಗಳ ನಿರ್ಲಕ್ಷ್ಯ ಹಾಗೂ ಸರಿಯಾದ ಸಮಯಕ್ಕೆ ಬಾರದ ಬಸ್ ಆರು ಕಿಲೋಮೀಟರ್ ನಡೆದುಕೊಂಡು ಹೋಗುವ ಪರಿಸ್ಥಿತಿ ನಿರ್ಮಾಣವಾಗಿದೆ ಎಂದು ವಿದ್ಯಾರ್ಥಿಗಳು ಪ್ರತಿಭಟನೆ ನಡೆಸಿದರು. ದಿನಾಲೂ ನೂರಾರು ವಿದ್ಯಾರ್ಥಿಗಳು ಶಾಲಾ ಕಾಲೇಜುಗಳಿಗೆ ನಡೆದುಕೊಂಡು ಬರುವಂತಹ ಪರಿಸ್ಥಿತಿ ಉಂಟಾಗಿದೆ. ಶಿಕ್ಷಣ ಪಡೆಯಲು ತುಂಬಾ ತೊಂದರೆಯಾಗಿದೆ. ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಸಹ ಬಸ್ಸು ನಿಲುಗಡೆಗೆ ಸೂಕ್ತ ಜಾಗದ ವ್ಯವಸ್ಥೆ ಮಾಡಲು ಮುಂದಾಗಿಲ್ಲ ಎಂದು ಹಾಗೂ ವಿದ್ಯಾರ್ಥಿಗಳ ಹಾಗೂ ಗ್ರಾಮಸ್ಥರಿಗೆ ಅನುಕೂಲಕರವಾಗುವಂತೆ ರಸ್ತೆಯ ಪಕ್ಕದಲ್ಲಿರುವ ಕಸದ ರಾಶಿ ಹಾಗೂ ವೈಯಕ್ತಿಕ ವಾಹನಗಳ ನಿಲುಗಡೆಗೆ ಬೇರೆ ಕಡೆ ವರ್ಗಾವಣೆ ಮಾಡಿಕೊಡಬೇಕಾಗಿ ವಿದ್ಯಾರ್ಥಿಗಳು ಮಾಧ್ಯಮದವರ ಮುಂದೆ ಆಗ್ರಹಿಸಿದರು.
ಹೆಸ್ರು ಕಾವೇರಿ ಅಂತ ರೀ. ನಾ ನಮ್ಮೂರ್ ಅರ್ನಾಳ್ ರೀ. ನಾ ಇಲ್ಲಿ ಎಸ್ ಕೆ ಸಾಲಿಗೆ ಹೋಗ್ತೀವ್ರಿ. ನಮ್ಮ ಊರಿನ ಬಸ್ಸಿನ ಪ್ರಾಬ್ಲಮ್ ಭಾಳ ಅದ್ರಿ. ಬರ್ತದ್ರಿ ಈಗ ಮನೆ ಮನೆ ಬಸ್ ಬರಂಗ್ ಮಾಡ್ಯಾರ್ರಿ ಮಾಡ್ಯಾರಿ. ಅಲ್ಲಿ ಬಸ್ ಬರಂಗಿಲ್ಲ ಆಗ್ಯದ್ರಿ. ಅಲ್ಲಿ ತಿಪ್ಪಿ ಹಾಕ್ಯಾರಿ, ಗಾಡಿ ಎಲ್ಲಾ ನಿಂದ್ರಸ್ತಾರಿ ಈಗ್ರಿ. ಅದೇ ಅವ್ರು ಅಂತ ಕಂಡಕ್ಟರ್ ಬೈಯಾಕತ್ತಾರ್ರಿ. ಹಿಂಗ ಹಿಂಗ್ ಇದು ಮಾಡಿದ್ರ ನಾವ್ ಹೆಂಗ್ ಓಡಿಸ್ಬೇಕು, ಹಂಗ ಇದು ಮಾಡಾಕತ್ತಾರ್ರಿ. ಮತ್ತೆ ನಿನ್ನೆ ಅಂತ ಕಂಡಕ್ಟರ್ ನಮ್ ಜೊತೆ ಜಗಳ ತೆಗದ್ರಿ. ಏನಂದ್ರೆ ನಾವ್ ನಿನ್ ಬಂದ್ ಅವ್ರ ಜೊತೆ ಎಲ್ಲಾ ಮಾತಾಡ್ತೀವ್ರಿ. ಇವ್ರ ಮೆಂಬರ್ ಜೊತೆ ಅವರೆಲ್ಲ ಮಾತಾಡ್ದೇವ್ರಿ. ಮೆಂಬರ್ ಅಂತೆ ನೀವ್ ಏನ್ ಮಾಡ್ಕೋತೀರಿ ಮಾಡ್ಕೋರವ್ರಿ, ನಿಮ್ ಕೈಲಿ ಏನಾಗತ್ತ ಹಂಗ ಹಿಂಗ ಅಂತಂದ್ರಿ. ಅನಂತ ನಾವ್ ಹಂಗ ಇದು ನೀವ್ ಎಟ್ಟೊತ್ ಕುಂದಿರ್ತೀರಿ ಇಟ್ಟೆ ಕುಂದ್ರಿ ನೀವ್ ಅಂತಂದ್ರಿ. ಅಕ್ಷಕಟ್ಟೆ ಕುಂತಿದ್ದೇವ್ರಿ. ಕುಂದ್ರನ
ಎಷ್ಟು ಗಂಟೆಗೆ ಕೂತಿದ್ರಿ?
ಸಾಯಂಕಾಲ ಐದುವರೆ.
ಐದ್ ಗಂಟೆಗ ಕುಂತೀವ್ರಿ.
ಐದುವರೆ.
ಹ್ಮ್ ಅಷ್ಟ್ ಕುಂತೀವ್ರಿ. ಕುಂದ್ರಂತ ನೀವ್ ಎಟ್ ಕುಂದಿರ್ತೀರಿ ಅಟ್ಟೆ ಕುಂದ್ರಿ ಅಂತಂದ್ರಿ. ಆಮೇಲೆ ನಮ್ಮ ಒಬ್ರ ತಾತ ಹೋಗಿ ಪೊಲೀಸ್ ಕರ್ಕೊ ಪೊಲೀಸರು ಕರ್ಕೊಂಡ್ ಬಂದ್ರಿ. ಕರ್ಕೊಂಡ್ ಬಂದ್ ಎಲ್ಲ ಬಗೆಹರಿಸ್ತೀವಿ ಅಂತಂದ್ರಿ. ಹೋಗಿ ಬಂದ್ ನಮ್ ಕಂಪ್ಲೇಂಟ್ ಕೊಡ್ರಿ ನೀವು, ಆಮೇಲೆ ನಾವೆಲ್ಲ ಇದು ಮಾಡ್ತೀವಿ ಅಂತಂದ್ರಿ. ಅಂತ ಈಗ ಇದು ಮಾ ಬರೇ ಇಲ್ಲಿ ಅದು ಇಟ್ಟು ಮಾಡಿದ್ ನಾವ್ ಅಲ್ಲಿ ನಿಂತ್ಬೇಕ್ರಿ. ಅವ್ರ ಹೊಸ ಮೆಂಬರ್ಗಳಂತೆ ಗಾಡಿ ನಿಲ್ಸುದು, ಆ ತಿಪ್ಪಿ ತೆಗಿ ಅಂತಂದ್ರ ನಮ್ಗೆ ಬೈದ್ರಿ. ಬೈಯಂತೆ ಅಲ್ಲೆಲ್ಲಾ ನಿಲ್ಗಿ ನಿಗ್ಲಿ ಪಾಗ್ಲಿ ಟ್ಯಾಕ್ಟ್ರಿ ಪಾಕ್ಟ್ರಿ ಎಲ್ಲಾ ನಿಲ್ಸಿದ್ರಿ. ನಾವ್ ಬರಾತ್ನ್ಯಾಗ್ರಿ
ಎಷ್ಟು ವರ್ಷದಿಂದ ಸ್ವಲ್ಪ ನೇಗಿಲಿ ತಿಪ್ಪಿ?
ಬಾಳ ದಿನ ಆಯ್ತ್ರಿ. ಈಗ ಮನೆ ಮನೆ ಒಂದ್ ಎರಡ್ ದಿನ ತೆಗ್ದಿದ್ರಿ. ನಾವ್ ಮಾತಾಡ್ ಕೇಳಿದಕ್ಕ ಹೊಳ್ ನಿಲ್ಸ್ಯಾರ್ರಿ ಅಲ್ಲಿಗೆ.
ನಾ
ಮುನ್ಸಿಪಾಲ್ಟಿದಾಗ ಕಂಪ್ಲೇಂಟ್ ಕೊಟ್ರು ಅವ್ರ ಆಕ್ಷನ್ ತೊಗೊಳಿಲ್ಲ.
ತೋ ಇದು ಮಾಡ್ಯಾರ್ರಿ. ಇವತ್ ನಾ ಇವ್ ಕೊಡ್ರಿ ನಾ ತೋತೀವಿ ಅಂತಂದ್ರಿ. ನಿನ್ನೆ ಬಂದ್ರಿ ತೊಗೊಂಡಾರಿ ಈಗ್ರಿ.
ಎಷ್ಟು ಗಂಟೆಗೆ ಬಸ್ ಬರ್ತದ್ರಿ?
ಟೈಮ್ ಇಲ್ರಿ, ಮುಂಜಾನೆ ಟೈಮ್ ಇಲ್ರಿ.
ಒಂಬತ್ತುವರಿಯಿಂದ ಹನ್ನೊಂದು, ನಿನ್ನೆ ರೀ ಹನ್ನೆರಡು ಹನ್ನೊಂದುವರೆಗೆ ಬಂದೈತ್ರಿ ನಿನ್ನೆ.
ಸಂಜಿಕಂತೆ ಅವ್ರು ಕಂಡಕ್ಟರ್ ಅಂತಾರಿ, ನಾಲ್ಕಕ್ಕ ಒಟ್ಟ ನಾಲ್ಕ ಐದ್ ಗಂಟೆಕ್ ಹೋಗ್ತದ್ರಿ ಬಸ್ ರೀ. ನಾಲ್ಕಕ್ ಒಂದ್ ನೀವು ದಿನ ಬರೇ ಚಂತನ ಹಬ್ಬದ ಮಾಡ್ರಿ ನೀವು ಅಂತಂದ್ ಎಷ್ಟ್ ಮನ್ ಜಗಳ ತೆಗದ್ರಿ. ನಾಲ್ಕಕ್ಕ ಬಂದ್ ಕುಂದ್ರಿ ಅಂತ ಅನ್ನತ್ತಾರ್ರಿ.
ಮೊನ್ನೆ ಐದಕ್ ಬಂದತ್ರಿ, ಟಿಕೆಟ್ ಕೊಟ್ಟಿಲ್ರಿ. ಟಿಕೆಟ್ ಕೊಟ್ಟಿಲ್, ಬಿಟ್ಟು ಹೋಗ್ಯಾರ.
ಅದಕ್ರಿ ನಾಲ್ಕಕ್ಕೆ ಬಂದ್ ಕುಂದ್ರಿ ಅಂತ ಅಂತಾರಿ ನಮಗ್ರಿ.
ನಿಂಗಣ್ರಿ, ನಮ್ಮೂರ್ ಅರ್ನಾಡ್ರಿ. ಬಸ್ ಬರ್ತ್ರಿ, ಆ ಬಸ್ಸಿಗೆ ತೊಂದರೆ ಮಾಡಾಕತ್ತಾರ್ರಿ. ಬಸ್ ಓಡಾಡಕ್ ಜಾಗ ಇಲ್ರಿ. ಸೈಡ್ ಬೇರೆ ತಿಪ್ಪಿ ಹಾಕಾಕತ್ತಾರ ಸರ್. ನಮಗೆ ಈಗ ಸಮಸ್ಯೆ ಬಗೆಹರಿ ಮಾಡ್ಬೇಕು, ಇದು ಬಗೆಹರಿಸಿ ಕೊಡ್ಬೇಕಾಗಿ ತಮ್ಮಲ್ಲಿ ವಿನಂತಿ.
ಎಲ್ಲರಿಗೂ ನಮಸ್ತೆ. ನಾವು ಅರ್ನಾಳ್ ಗ್ರಾಮದ ಹುಡುಗರು ಕಮ್ ವಿಷಯ ಬಸ್ಸಿನ ಪ್ರಾಬ್ಲಮ್ ಅಂತ ನಮಗ ತ- ಸುದ್ದಿ ತಿಳಿಸಿದ್ರು. ನಾವು ಅಖಿಲ ಭಾರತ ವಿದ್ಯಾರ್ಥಿ ಪರಿಷತ್ ವತಿಯಿಂದ ತಾಲೂಕ್ ಸಂಚಾಲಕ ಆಗಿ ಜವಾಬ್ದಾರಿಯನ್ನು ಆಗಿ ಮಾತಾಡ್ತೀನಿ. ಸರಿ, ನಮ್ಮ ಹೆಸರು ನವೀನ್ ಅಂತ ದಡೇದ್ ಅಂತ, ನಗರ ತಾಳಿಕೋಟಿ ತಾಲೂಕ್ ಸಂಚಾಲಕ, ಅಖಿಲ ಭಾರತ ವಿದ್ಯಾರ್ಥಿ ಪರಿಷತ್ ಸಂಘಟನೆಯ. ಇನ್ನು ನಮಗೆ ಮ- ಸುದ್ದಿ ಏನಂದ್ರೆ, ಇವರು ಬಸ್ಸಿನ ವಿದ್ಯಾರ್ಥಿಗಳಿಗೆ ಬಸ್ಸಿನ ಪ್ರಾಬ್ಲಮ್ ಹೆಚ್ಚಾಗ್ತಿದೆ. ಗ್ರಾಮದ ಗ್ರಾಮದ ಅಧಿಕಾರಿಗಳು ಇವ್ರಿಗೆ ಕಂಪ್ ಇವ್ರು ಹೋಗಿ ಸುದ್ದಿ ಮೂಡಿಸಿರಂದ್ರ ಅವರು ಆಕ್ಷನ್ ತೊಳಕ ಒಟ್ಟ ಅವ್ರು ಕೇರ ಮಾಡಲಾಗ್ಯಾರ. ಬಸ್ಸಿನ ಬಸ್ಸಿನ ಕಂಡಕ್ಟರ್ಸ್ ಅದಕ್ಕೆ ಅವ್ರಿಗೆ ಭಯ ಆಗ್ತಾರ. ಇವ್ರ ಹಿಂಗ ಆದ್ರ ನಮಗ ಇವ್ರು ಬಗೆಹರಲ್ಲ. ಅವ್ರಿಗೆ ಸಮಸ್ಯೆ ಏನಂದ್ರು ನಮ್ಮ ಸಮಸ್ಯೆ ಬಗೆಹರಿಸ್ಬೇಕು. ಇದಕ್ಕ ಅವ್ರಿಗೆ ನಾವು ಡಿಪೋ ಮ್ಯಾನೇಜರ್ ಲೆಟರ್ ಕೊಡ್ತೀವಿ. ಅವ್ರ ಏನ್ರ ನಮಗ ಬಗೆಹರಿಸಿದ್ರು ಪ- ಚಲೋ, ಇಲ್ಲಿಕಂದ್ರ ನಾವು ಹೋರಾಟ ಮಾಡ್ಲಕ್ ನಾವ್ ತಯಾರು, ಮುಂದೆ ಮುಂದಿನ ಹೋರಾಟ ಮಾಡ್ಲಕ್ ನಾವು ಸಿದ್ಧಪಡಿಸ್ತೀವಿ. ಇದಕ್ ನಾವು ನಮಗ ಏನಂದ್ರು ಬಗೆಹರಿಸ್ಕೊಡ್ಬೇಕು. ಡಿಪೋ ಮ್ಯಾನೇಜರ್ ನಾವು ರಿಕ್ವೆಸ್ಟ್ ವಿನಂತಿ ತೋರಿಸ್ತೀವಿ. ಅದ್ರ ನಮಗ ವಿದ್ಯಾರ್ಥಿಗಳಿಗೆ ಪ್ರಾಬ್ಲಮ್ ಸಾಲ್ವ್ ಮಾಡ್ಬೇಕು. ನಾವ್ ಇವತ್ತು ಲೆಟರ್ ಮುಟ್ಟಿಸ್ತೀವಿ, ಡಿಪೋ ಮ್ಯಾನೇಜರ್ ಲೆಟರ್ ಮುಟ್ಟಿಸಿ ನಮಗ್ ಮುಂದಿನ ಯ- ಒಂದ್ ದಿನದ ಒಳಗ್ ಸಂಜೆ ಸಾಯಂಕಾಲ ಅಂತ ನಮಗ ಅವ್ರ ಮೆಸೇಜ್ ಕೊಡ್ಬೇಕು. ಹಿಂಗ ನಾವು ಬಸ್ಸಿಗೆ ಕಳಿಸ್ತೀವಿ ಅದು ಅಂತ ಮೆಸೇಜ್ ಕೊಡ್ಬೇಕು. ಅದು ಕಳಿಸ್ಲಿಕ್ಕೆ ಆಗ್ಲಿಕ್ಕಂದ್ರ ನಾವ್ ಏನ್ ಮಾ- ನಾವು ಮುಂದೆ ಹೋರಾಟ ಮಾಡಕ್ ತಯಾರೈತಿ. ಇದಕ್ ನಮ್ಮಲ್ಲಿ ಈಗ ನಾವು ವಿನಂತಿ ತೊಗೊಳತ್ತೀವಿ. ಧನ್ಯವಾದ.
ಓಂ ಶ್ರೀ ಭವಾನಿ ಮಾತಾ ಜ್ಯೋತಿಷಾಲಯ, ಪಂಡಿತ್ ದುರ್ಗಾ ಪ್ರಸಾದ್ ಗುರೂಜಿ.
ಮತ್ತು ಕೇರಳದ ಮಾಂತ್ರಿಕ ಜ್ಯೋತಿಷ್ಯರು, ಶ್ರೀ ಕಾಳಿಕಾದೇವಿಯ ಉಪಾಸಕರು. ನಿಮ್ಮ ಸಮಸ್ಯೆಗಳಾದ ವಿದ್ಯೆ, ಉದ್ಯೋಗ, ವ್ಯಾಪಾರ, ಅನಾರೋಗ್ಯ, ವಿದೇಶ ಪ್ರಯಾಣ, ಸ್ತ್ರೀ ಪುರುಷ ಪ್ರೇಮ ವಿಚಾರ, ಮದುವೆ, ಸಂತಾನ, ಸತಿಪತಿ ಕಿರಿಕಿರಿ, ದಾಯಾದಿ ಕಲಹ, ಕೋರ್ಟ್ ಕೇಸ್, ಸಾಲಬಾಧೆ, ಶತ್ರುನಾಶ, ಮಾಟ ಮಂತ್ರ, ದುಷ್ಟಶಕ್ತಿ, ಮನಃಶಾಂತಿ ಕೊರತೆ, ಮಾನಸಿಕ ಒತ್ತಡ, ಧೈರ್ಯ ಕಮ್ಮಿ ಹಾಗೂ ಇನ್ನೂ ನಿಮ್ಮ ಯಾವುದೇ ಕಠಿಣ ಗುಪ್ತ ಸಮಸ್ಯೆಗಳಿಗೆ ಕೇರಳೀಯ ಪುರಾತನ ಬ್ರಹ್ಮವಿದ್ಯೆಯಿಂದ ಕೇವಲ ಮೂರು ದಿನಗಳಲ್ಲಿ ಶಾಶ್ವತ ಪರಿಹಾರ ಮಾಡುತ್ತಾರೆ. ವಿಶೇಷ ಸೂಚನೆ: ಶ್ರೀ ಸುದರ್ಶನ ಚಕ್ರ, ತಾಯತ ಯಂತ್ರಗಳನ್ನು ಶಾಸ್ತ್ರೋಕ್ತವಾಗಿ ಮಾಡಿಕೊಡಲಾಗುವುದು. ನಾಗದೋಷ, ಕುಜದೋಷ, ಮಾಂಗಲ್ಯ ದೋಷ, ಸ್ತ್ರೀ ವಶೀಕರಣ ಮತ್ತು ಪುರುಷ ವಶೀಕರಣಕ್ಕೆ ನಾಗಬ್ರಹ್ಮಿಣಿ ವಿದ್ಯೆಯಿಂದ ಕೇವಲ ಮೂರು ದಿನಗಳಲ್ಲಿ ಫೋನಿನ ಮೂಲಕ ಶಾಶ್ವತ ಪರಿಹಾರ ತಿಳಿಸುತ್ತಾರೆ. ನೀವು ಎಷ್ಟೋ ಜ್ಯೋತಿಷ್ಯರಲ್ಲಿ ಕೇಳಿ ಹಣ, ನೆಮ್ಮದಿ, ವಿಶ್ವಾಸ ಕಳೆದುಕೊಂಡಿದ್ದಲ್ಲಿ ಪರಿಹಾರಕ್ಕಾಗಿ ಇವರನ್ನೊಮ್ಮೆ ಇಂದೇ ಸಂಪರ್ಕಿಸಿ. ನಿಮ್ಮ ಎಲ್ಲಾ ಸಮಸ್ಯೆಗಳನ್ನು ಗುಪ್ತವಾಗಿ ಇಡಲಾಗುವುದು. ನಿಮ್ಮ ಒಂದು ಕರೆ ನಿಮ್ಮ ಜೀವನವನ್ನೇ ಬದಲಾಯಿಸುತ್ತದೆ.
ಪಂಡಿತ್ ದುರ್ಗಾ ಪ್ರಸಾದ್ ಗುರೂಜಿ.
ಮೊಬೈಲ್ ಸಂಖ್ಯೆ
Nine six eight six one double two five eight one.